ನಮಸ್ಕಾರ ವೀಕ್ಷಕರೇ. ಸೊ ಇವತ್ತಿನ ದಿನ ಒಂದು ಹೊಸ ಒಂದು ಪ್ಲ್ಯಾಂಟನ್ನು ನೋಡೋಣ ಬನ್ನಿರಿ. ಅದು ಯಾವುದಪ್ಪ ಅಂತಂದರೆ, ಈ ಉಗುರು ಸುತ್ತಂತ ಆಗಿರುತ್ತಲ್ಲ ಬೆರಳುಗಳಲ್ಲಿ, ಒಂದು ಗಡ್ಡೆ ರೂಪದಲ್ಲಿ ಅಥವಾ ಒಂದು ಕುರು ಅಂತಾರಲ್ಲ, ಆ ಕುರುವಿನ ರೂಪದಲ್ಲಿ ಇರ್ತಕ್ಕಂಥ ಒಂದು ಫಂಗಲ್ ಇನ್ಫೆಕ್ಷನ್ ಅದು. ಆ ಫಂಗಲ್ ಇನ್ಫೆಕ್ಷನ್ ಆದಾಗ ನಮಗೆ ತುಂಬ ಬೆರಳು ತುಂಬ ಪೇಯ್ನ್ ಇರುತ್ತೆ. ಸೊ ಅದರ ನಿವಾರಣೆಗೋಸ್ಕರ, ಅಂದರೆ ಆ ಫಂಗಲ್ ಇನ್ಫೆಕ್ಷನಿನ ನಿವಾರಣೆಗೋಸ್ಕರ ನಮ್ಮ ವೈಲ್ಡಲ್ಲಿ ಒಂದು ಕುಕ್ಕುರ್ಬಿಟೇಸಿಯ ಒಂದು ಮೆಂಬರ್ ಇದೆ. ಕುಕ್ಕುರ್ಬಿಟೇಸಿ ಅಂತಂದರೆ ಏನಪ್ಪ ಅಂತಂದರೆ, ಸೊ ಅದು ಸೌತೆಕಾಯಿ ಜಾತಿಗೆ ಸೇರಿರ್ತಕ್ಕಂಥ ಒಂದು ಫ್ಯಾಮಿಲಿ, ಒಂದು ಕುಟುಂಬ ಅದು. ಸೊ ಸೌತೆಕಾಯಿ ಕುಟುಂಬಕ್ಕೆ ನಾವು ಕುಕ್ಕುರ್ಬಿಟೇಸಿಯೆ ಅಂತೇಳಿ ಕರಿತೀವಿ. ಸೊ ಅದರ ಒಂದು ವೈಲ್ಡ್ ವೆರೈಟಿ ನಮ್ಮ ಭಾಗದಲ್ಲಿ ಸಿಗುತ್ತೆ ಅದು. ಸೊ ಅದನ್ನು ಏನು ಮಾಡ್ತಾರೆ ಅಂದರೆ, ಆ ಫ್ರೂಟನ್ನು ಬಳಸಿ ಈ ಉಗುರು ಸುತ್ತನ್ನು ವಾಸಿ ಮಾಡ್ಕೋಬೋದು. ಸೊ ಅದ್ರ ಫ್ರೂಟನ್ನು ಕಟ್ ಮಾಡಿಬಿಟ್ಟು ತುಂಬನ್ನು ತೆಗೆದು ಕಟ್ ಮಾಡಿ, ಸೊ ಅದನ್ನು ನಾವು ಬೆರಳುಗಳಿಗೆ ಈಗ ಈ ಥರ ಓವರ್ಲ್ಯಾಪ್ ಆಗಿ ಯಾವ ಉಗುರಿಗೆ ಉಗುರು ಸುತ್ತಾಗಿರುತ್ತೋ ಆ ಉಗುರಿಗೆ ನಾವು ಓವರ್ಲ್ಯಾಪ್ ಮಾಡೋದ್ರಿಂದ 1 or 2 ಡೇಸಲ್ಲಿ ನಮಗೆ ಆ ಉಗುರು ಸುತ್ತ ಅಂತಕ್ಕಂಥದ್ದು ಏನಾಗುತ್ತೆ, ವಾಸಿಯಾಗೋಗುತ್ತೆ. ಸೊ ಆ ಥರದ್ದು ಒಂದು ಸಸ್ಯ ನಮಗೆ ಈಗ ವೈಲ್ಡಲ್ಲಿ ಸಿಕ್ಕಿದೆ. ನಾವು ಆಚೆ ಕಡೆ, ಆಚೆ ಫಾರೆಸ್ಟ್ ರೀಸನ್ಸಲ್ಲಿ ಅಥವಾ ಊರಿನ ಆಚೆ ಕಡೆಗೆ ನಾವು ನೋಡಿದಾಗ ಅಲ್ಲಿ ನಮಗೆ ಸಿಕ್ಕಿದೆ. ಸೊ ಆ ಒಂದು ಸಸ್ಯನ ಈಗ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ ಬನ್ನಿ ಅದನ್ನು. ನೋಡಿ ವೀಕ್ಷಕರೇ, ಸೊ ಇದೇ ಆ ಒಂದು ಕಾಯಿ, ಸೌತೆಕಾಯಿ ಜಾತಿಗೆ ಸೇರಿರ್ತಕ್ಕಂಥದ್ದು. ಇದು ಏನಪ್ಪ ಅಂತಂದರೆ ಕುಕುಮಿಸ್ ಪ್ರೊಫೆತಾರಮ್ ಅಂತಕ್ಕಂಥ ಇದು ಸೈಂಟಿಫಿಕ್ ನೇಮ್ ಅದು, ಸಸ್ಯದ ಹೆಸರು, botanical name of this fruit, ಓಕೆನಾ, this plant ಏನಪ್ಪ ಅಂತಂದರೆ ಸೊ ಕುಕುಮಿಸ್ ಪ್ರೊಫೆತಾರಮ್ ಅಂತ. ಸೊ ಇದನ್ನು ಕನ್ನಡದಲ್ಲಿ ನಾವು ಏನಂತ ಕರಿತೀವಿ ಅಂತಂದರೆ ಕಾಡು ಸೌತೆ ಅಂತಲೂ ಕರೀತಾರೆ. ಸೊ ಇದು ನಮಗೆ ಎಲ್ಲಿ ಸಿಗ್ತದೆ ಅಂತಂದರೆ, ಸೊ ಇಂಡಿಯಾ, ಏಷ್ಯಾ ಮತ್ತು ಸೌತ್ ಆಫ್ರಿಕಾ ಕಂಟ್ರೀಸ್ಗಳಲ್ಲೆಲ್ಲ ಈ ಶುಷ್ಕ ವಾತಾವರಣ ಇರ್ತಕ್ಕಂಥ ಏರಿಯಾದಲ್ಲಿ ಸಿಗುತ್ತೆ. ಸೊ ಮತ್ತು ಇನ್ನೊಂದು ಏನಪ್ಪ ಅಂದರೆ ಇದು, ಸೊ ಇದು ಸಮೇತನೂ ಇತ್ತೀಚಿನ ದಿನಗಳಲ್ಲಿ ಎಂಡೇಂಜರ್ಡ್ ಸ್ಪೀಸೀಸ್ ಆಗಿ ನಮಗೆ ಸಿಗ್ತಾ ಇದೆ. ಸೊ ಇಲ್ಲಿ ನೋಡ್ರಿ, ಕಾಣಿಸ್ತಾ ಇದೆ, ತುಂಬ ಯೆಲ್ಲೋ ಕಲರ್ ಆಗಿದೆ ಅದು. ಈ ರೀತಿ ಯೆಲ್ಲೋ ಕಲರ್ ಇರುತ್ತೆ ಇದು. ಇದರ ಒಂದು ಎಳೆಕಾಯಿ ನೋಡ್ರಿ, ಈ ಥರ ಈ ಸ್ಪೈನ್ ಈ ಥರ ಇರ್ತಕ್ಕಂಥ ಒಂದು ಸ್ಟ್ರಕ್ಚರು ಈ ಫ್ರೂಟ್ ಮೇಲ್ಗಡೆ ಇರುತ್ತೆ. ಬಟ್ ಆದರೆ ಅದು ಸಾಫ್ಟ್ ಸ್ಪೈನಿ ಅಂತ ಕರೀತಾರೆ, ಅದು ಸುಚ್ಚೋ ಥರ ಇರೋದಿಲ್ಲ, ಸಾಫ್ಟಾಗಿರುತ್ತೆ. ಇದ್ರ ಎಲೆ ಸಮೇತನೂ ಅಷ್ಟೇ ಒಂದು 2 ಇಂಚು ಅಷ್ಟು ಇರುತ್ತೆ. ಮತ್ತು ಆಮೇಲೆ ಮುಟ್ಟಿದಾಗ ನಮಗೆ ರಫ್ ಅಂತ ಅನಿಸುತ್ತೆ ಅದು ಲೀಫು.
ಈ ಕಡೆ ಬನ್ನಿ, ಇನ್ನೂ ಸ್ವಲ್ಪ ದೊಡ್ಡ ಸೈಜಲ್ಲಿ ಇರ್ತಕ್ಕಂಥದ್ದು. ಈ ಫ್ರೂಟು ಅಷ್ಟೇ ಸಮ್ವಾಟ್ ಓವೇಟ್, ಅಂದರೆ ಸ್ವಲ್ಪ ಹೆಗ್ ರೀತಿಯಾಗಿ ಇರ್ತಕ್ಕಂಥ ಸ್ಟ್ರಕ್ಚರ್ಗೆ ಓವೇಟ್ ಅಂತ ಕರಿತೀವಿ. ಸೊ ಈ ಥರ ಅಂದರೆ ಎಕ್ಸಾಕ್ಟ್ ಸ್ಪೆರಿಕಲ್ ಇರೋದಿಲ್ಲ. ಸೊ ಆ ಥರ ಇರ್ತಕ್ಕಂಥ ಸ್ಟ್ರಕ್ಚರು. ಸೊ ಇದು ಇಷ್ಟು ಅಥವಾ ಇದಕ್ಕಿನ್ನ ಸ್ವಲ್ಪ ಒಂದು ಇಂಚಷ್ಟು ದೊಡ್ಡದಿರುತ್ತೆ ಅಷ್ಟೇ ನಾರ್ಮಲ್ಲಾಗಿ. ಇದು ಸ್ವಲ್ಪ ಮಳೆ ಕಡಿಮೆ ಆಗಿ ವೈಲ್ಡಾಗಿ ಬೆಳೆಯೋದ್ರಿಂದ ಸೊ ಇದು ಏನಾಗಿರುತ್ತೆ ಅಂದರೆ ಸೈಜು ಚಿಕ್ಕದಾಗಿದೆ. ಇದು ನೀರಿಲ್ಲದೆ ಇರೋಂಥ ಪ್ರದೇಶದಲ್ಲಿ ಬೆಳೆದಿರೋದ್ರಿಂದ ಸೊ ಲೀಫ್ ಈ ಥರ ಇರ್ತದೆ. ಸೊ ಇದು ಕುಕುಂಬರ್ ಸ್ವಲ್ಪ ಲೀಫು ತುಂಬ ಗಟ್ಟಿಯಾಗಿರ್ತಕ್ಕಂಥದ್ದು, ಅಂದರೆ ಸ್ವಲ್ಪ ರಫ್ ನೇಚರ್ ಅಂತ ಅನಿಸುತ್ತೆ. ಈಗ ನಮಗೆ ಯಾವುದು ಈ ಕುಕುಂಬರ್ನಲ್ಲೇ ನಮಗೆ ಯಾವುದಿದೆ, ಕುಂಬಳಕಾಯಿ ಇದೆ. ಕುಂಬಳಕಾಯಿದೂ ಅಷ್ಟೇ, ನಾವು ಎಲೆ ಮುಟ್ಟಿದಾಗ ನಮಗೆ ಅದು ರಫ್ ಅಂತ ಅನಿಸುತ್ತೆ. ಸೊ ಆ ಥರ. ಮತ್ತು ಆಮೇಲೆ ಇನ್ನೊಂದು ಟ್ರೆಡ್ಯಾಕ್ಸ್ ಇದೆಯಲ್ಲ, ಟ್ರೆಡ್ಯಾಕ್ಸ್ ಲೀಫೂ ಅಷ್ಟೇ. ಸೊ ಅದರ ಲೀಫ್ನ ನಾವು ಮುಟ್ಟಿದಾಗ ನಮಗೆ ಅದು ರಫ್ ನೇಚರನ್ನು ಕೊಡುತ್ತೆ. ಸೊ ಇದು ಈ ಕಾಯನ್ನು ಉಗುರು ಸುತ್ತಾದಾಗ ನಾವು ಬಳಸ್ತೀವಿ. ಇಲ್ಲಿ ನೋಡಿ, ಇದು ಇನ್ನೊಂದು ಗಿಡದ ಎರಡು ಗಿಡ ಸಿಕ್ಕಿದೆ ನಮಗೆ. ಈಗ ನೋಡಿರಿ. ಸೊ ಇದು ಒಂದು ಫ್ರೂಟ್, ಸುಮಾರು ಒಂದು 2 ಸೆಂಟಿಮೀಟರ್ನಷ್ಟು ಉದ್ದ ಇರುತ್ತೆ. ಸೊ ಓವೇಟು. ಸೊ ಇದು ಚಿಕ್ಕದಾಗಿರ್ಬೇಕಾದ್ರೆ ಏನಿರುತ್ತೆ, ಗ್ರೀನ್ ಕಲರ್ ಇರುತ್ತೆ. ಇದು ಮಾಗ್ದಾಗ ನಮಗೆ ಏನಾಗುತ್ತೆ ಅಂದರೆ ಈ ಥರ ಯೆಲ್ಲೋ ಕಲರ್ ಆಗುತ್ತೆ. ಈ ಸ್ಪೈನ್ಸ್ ಇದಾವಲ್ಲ, ಇದೆಲ್ಲ ಏನು ಸುಚ್ಚೋದಿಲ್ಲ. ಸೊ ಸಾಫ್ಟಿ ಸ್ಪೈನ್ಸ್ ಇರುತ್ತೆ. ಸೊ ಇದು ಹಾಗೆ ಫ್ಲವರಿಂಗು ಇದೆ ಇನ್ನೂ ನೋಡಿರಿ. So this is the flower. So yellow colour ಇರ್ತಕ್ಕಂಥದ್ದು ಒಂದು ಅರ್ಧ ಇಂದ 1 ಸೆಂಟಿಮೀಟರ್ನಷ್ಟು ಉದ್ದ ಇರ್ತಕ್ಕಂಥ ಫ್ಲವರಿಂಗು, ಸ್ಮಾಲು. ಓಕೆನ್ರ? ಈ ಥರ ಲೀಫು ಈ ಥರ ಇರುತ್ತೆ. ತುಂಬ ನಿಮಗೆ ಸೌಂಡ್ ಕೇಳಿಸ್ತಾ ಇರ್ಬೋದು, ರಫ್ ಆಗಿರುತ್ತೆ. ಸೊ ಇಲ್ಲಿ ವೈಲ್ಡಾಗಿ ನಮಗೆ ಬಂದಿದೆ ಈ ಥರ ನೋಡಿ. ಸೊ ಇಲ್ಲಿ ನಮಗೆ ಒಂದು ಚಿಕ್ಕದಾಗಿ ಗ್ರೀನ್ ಇರ್ತಕ್ಕಂಥ ಫ್ರೂಟ್ ಇದೆ. ಸೊ ಈ ಫ್ರೂಟ್ನ ಈ ಉಗುರು ಸುತ್ತಿಗೆಲ್ಲ ನಾವೇನು ಮಾಡ್ತೀವಿ, ನಮ್ಮ ಭಾಗದಲ್ಲಿ ಬಳಸ್ತಾರೆ. ಇದು ಬಂದು ಪ್ರೋಸ್ಟೇಟ್. ಪ್ರೋಸ್ಟೇಟ್ ಅಂದರೆ ನೆಲದ ಮೇಲೇ ಹಬ್ತಕ್ಕಂಥ ಒಂದು ಏನು ಬಳ್ಳಿ, ಇದು ಸಸ್ಯ ಅಲ್ಲ, ಬಳ್ಳಿ. ಓಕೆನ್ರಾ? ಸೊ ಈ ಥರ ಲೀಫ್ ಇರುತ್ತೆ. ಸೊ ಇದನ್ನು ಈ ಮೇಲ್ಗಡೆ ಇರ್ತಕ್ಕಂಥ ತುಂಬನ್ನು ತೆಗೆದು ಏನು ಮಾಡೋದು ಅಂತಂದರೆ, ಎಲ್ಲಿ ಉಗುರು ಸುತ್ತಾಗಿರುತ್ತೋ ಆ ಉಗುರು ಸುತ್ತಾಗಿರೋ ಜಾಗಕ್ಕೆ ಆ ಬೆರಳಿಗೆ ನಾವು ಸಿಗಿಸ್ಕೊಳೋದು. ಸೊ ಈ ಥರ ಮಾಡೋದ್ರಿಂದ ಉಗುರು ಸುತ್ತು ಏನಾಗುತ್ತೆ, ವಾಸಿಯಾಗುತ್ತೆ. ಸೊ ಇದಿಷ್ಟೂ ಈ ಉಗುರು ಸುತ್ತು ಅಥವಾ ಕಾಡು ಸೌತೆಕಾಯಿ, ಸೌತೆ ಬಳ್ಳಿಯ ಒಂದು ಮಾಹಿತಿ. ಸೊ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು ವೀಕ್ಷಕರೇ.